ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ದಯವಿಟ್ಟು ಯಾರಾದರೂ HD Kumaraswamy ಅವರಿಗೆ ಈ ಪುಸ್ತಕ ಕೊಟ್ಟು ಓದಿಸಿ ಸರ್. ದೇವೇಗೌಡರ ಆತ್ಮಕತೆ ನೇಗಿಲ ಗೆರೆಗಳು, HD ದೇವೇಗೌಡರ ಬದುಕು ಮತ್ತು ದುಡಿಮೆ ನೇಗಿಲ ಗೆರೆಗಳು, ಸುಗತ ಶ್ರೀನಿವಾಸರಾಜ್ ಅವರು ಬರೆದಿರೋದು. ಕನ್ನಡಕ್ಕೆ ಅವ್ರ ಪತ್ನಿ ರೋಸಿ ಡಿಸೋಜ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ದಯವಿಟ್ಟು ಯಾರಾದರೂ ಸಹ ಕುಮಾರಸ್ವಾಮಿ ಅವರಿಗೆ ದೇವೇಗೌಡರ ಆತ್ಮಕಥೆಯನ್ನು ಓದಿಸಿ ಸಾಕು. ಅದು ಓದಿದ್ರೆ ಗೊತ್ತಾಗುತ್ತೆ ಅವ್ರಿಗೆ, ಅಟ್ಲೀಸ್ಟ್ ಅವ್ರು ಅನಿಸುತ್ತೆ, ನಮ್ಮ ತಂದೆಗೆ ಎಂಥ ದ್ರೋಹ ಮಾಡಿದ್ದೀನಿ, ಅವ್ರು ನಂಬಿದ ತತ್ವ ಸಿದ್ಧಾಂತಕ್ಕೆ ಎಷ್ಟು ಮೋಸ ಮಾಡಿದ್ದೀನಿ ಅಂತ, ಸ್ವಾರ್ಥಕ್ಕೋಸ್ಕರ ಮೋಸ ಮಾಡಿದ್ದೀನಿ, ಅಧಿಕಾರದ ದಾಹದಿಂದ ಮೋಸ ಮಾಡಿದ್ದೀನಿ ಅಂತ ಅರ್ಥ ಆಗುತ್ತೆ. ನಾನು ಸುಮ್ಮನೆ ಒಂದೇ ಒಂದು ಎರಡು ಸಾಲು ಓದ್ಬಿಡ್ತೀನಿ, ಕೇಳಿಸ್ಕೊಂಬಿಡಿ ದಯವಿಟ್ಟು ತಾಳ್ಮೆಯಿಂದ. ದೇವೇಗೌಡರಲ್ಲಿ ಅವರ ಜೀವನದುದ್ದಕ್ಕೂ ಕಠಿಣ ಪರಿಶ್ರಮದ ಕೆಲಸ ಕೈಗೆತ್ತಿಕೊಂಡು ಮುನ್ನಡೆಸುವ ಮತ್ತು ಅಪಾಯಕ್ಕೆ ಹೆದರದೆ ಮುಂದಡಿಯಿಟ್ಟು ಸಾಧಿಸಬೇಕೆನ್ನುವ ಅಗಾಧ ಹಸಿವು ನಮಗೆ ಕಾಣುತ್ತದೆ. ಗೌಡರು ಎಂದೂ ಗೆಲ್ಲುವ ಕುದುರೆಯ ಬಾಲ ಹಿಡಿದವರಲ್ಲ. ಅವರು ಯಾವಾಗಲೂ ಯಾವುದೋ ಒಂದು ತಾತ್ವಿಕ ನೆಲೆಗಟ್ಟಿನಲ್ಲಿ ಸೆಣಸಾಡುತ್ತಿದ್ದ ವಿರೋಧ ಪಕ್ಷಗಳ ಭಾಗವಾಗಿಯೇ ಉಳಿದರು. 1960ರ ದಶಕದಲ್ಲಿ ಕಾಂಗ್ರೆಸ್, 70ರ ದಶಕದಲ್ಲಿ ಜನತಾ ಪಕ್ಷ, 80ರ ದಶಕದಲ್ಲಿ ಸಮಾಜವಾದಿ ಜನತಾ ಪಕ್ಷ, 90ರ ದಶಕದಲ್ಲಿ ಜನತಾದಳ ಮತ್ತು ಅಂತಿಮವಾಗಿ 20ನೇ ಶತಮಾನದ ಕೊನೆಗೆ ಜನತಾದಳ ಜಾತ್ಯತೀತ. ಸದಾ ತಾತ್ವಿಕವಾಗಿ ಏನನ್ನೋ ಸಾಧಿಸಲು ಎಣಗಾಡುತ್ತಿದ್ದ ಪಕ್ಷಗಳ ಭಾಗವಾಗಿದ್ದ ಗೌಡರು ಗೆದ್ದೆ ಹಿಡಿದಿದ್ದರೆ ಗಳಿಸಲಾಗದಂತಹ ವಿಶೇಷ ಅಸ್ತಿತ್ವ ಮತ್ತು ಅಸ್ಮಿತೆಯನ್ನು ಪಡೆದುಕೊಳ್ಳುತ್ತಾರೆ. ಅವರೇನಾದರೂ ಈ ಸಂದರ್ಭದಲ್ಲಿ ನೆಹರು ಗಾಂಧಿ ಕುಟುಂಬದ ನೇತೃತ್ವದ ಕಾಂಗ್ರೆಸ್ ಮತ್ತು ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡಿದ್ದರೆ ಅವರ ಬಹುತೇಕ ಸಮಕಾಲಿಕರಿಗೆ ಆದಂತೆ ಶೀಘ್ರವೇ ಮೂಲೆಗುಂಪಾಗುತ್ತಿದ್ದರು. ಇಂದಿರಾ ಗಾಂಧಿಯವರು ಗೌಡರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಯತ್ನಿಸಿದರು. ಆದರೆ ಅವರು ಒಪ್ಪಿಕೊಳ್ಳಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿಯವರೊಂದಿಗೆ ಉತ್ತಮ ಸಂಬಂಧ ಇದ್ದರೂ ಗೌಡರು ಅವರ ಬೆಂಬಲವನ್ನು ಎಂದಿಗೂ ಸ್ವೀಕರಿಸಲಿಲ್ಲ. ಗೌಡರಿಗೆ ವ್ಯತಿರಿಕ್ತವಾಗಿ ವೀರೇಂದ್ರ ಪಾಟೀಲ್ 1978ರಲ್ಲಿ ಚಿಕ್ಕಮಗಳೂರಿನಲ್ಲಿ ಉಪಚುನಾವಣೆ ಇಂದಿರಾ ಗಾಂಧಿಯವರ ವಿರುದ್ಧ ಸೋತ ಕೂಡಲೇ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ಗೆ ಸೇರಿಕೊಳ್ಳುತ್ತಾರೆ. ರಾಮಕೃಷ್ಣ ಹೆಗಡೆಯವರು 1999ರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಯೊಂದಿಗೆ ಕೈಜೋಡಿಸಿ ಚುನಾವಣೆಗೆ ಸ್ಪರ್ಧಿಸಿ ವಾಜಪೇಯಿ ಸಂಪುಟದಲ್ಲಿ ಮಂತ್ರಿಯಾಗುತ್ತಾರೆ. ಅದೇ ವರ್ಷ JH ಪಟೇಲರು ತಮ್ಮ ಸ್ನೇಹಿತ ಜಾರ್ಜ್ ಫರ್ನಾಂಡಿಸ್ ಅವರ ಜೊತೆ ಸೇರಿ ಬಿಜೆಪಿ ನೇತೃತ್ವದ ಮೈತ್ರಿಕೂಟದ ಭಾಗವಾಗುತ್ತಾರೆ. ಕಾಂಗ್ರೆಸ್ನ ಮುಖ್ಯಮಂತ್ರಿಯಾಗಿದ್ದ ಎಸ್ ಬಂಗಾರಪ್ಪ ಕೂಡ ಬಿಜೆಪಿ ಸೇರುತ್ತಾರೆ ಮತ್ತು ಇತ್ತೀಚೆಗೆ ದಶಕಗಳ ಕಾಲ ಕಾಂಗ್ರೆಸ್ನಲ್ಲಿದ್ದ SM Krishna Narendra ಮೋದಿಯವರು ಬಿಜೆಪಿಗೆ ಸದ್ದಿಲ್ಲದೆ ಶರಣಾಗುತ್ತಾರೆ. ಗೌಡರ ಪುತ್ರ HD Kumaraswamy ಅವರು ಕರ್ನಾಟಕದಲ್ಲಿ ಕೇಸರಿ ಪಕ್ಷದ ಕೈಗೆ ಮೊದಲ ಬಾರಿಗೆ ಅಧಿಕಾರದ ಚುಕ್ಕಾಣಿಯನ್ನು ಕೊಡುವ 7 ವರ್ಷಗಳ ಮೊದಲು ಕರ್ನಾಟಕದಲ್ಲಿ ಬಿಜೆಪಿಯ ಚುನಾವಣೆ ಸಾಧ್ಯತೆಗಳನ್ನು ಮತ್ತು ಮತಪ್ರಮಾಣಗಳನ್ನು ಗಣನೀಯವಾಗಿ ಬಲಪಡಿಸಲು ನೆರವಾದವರು ರಾಮಕೃಷ್ಣ ಹೆಗಡೆ ಮತ್ತು JH ಪಟೇಲರು. ಆದರೆ ಗೌಡರು ತಮ್ಮ ಮಗನ ಸಹಭಾಗಿತ್ವದಲ್ಲಿ ಅಧಿಕಾರಕ್ಕೆ ಬಂದ BJP JDS ಮೈತ್ರಿ ಸರ್ಕಾರದ ಒಪ್ಪಂದ ಮುರಿದು 20 ತಿಂಗಳ ಅಧಿಕಾರ BJP ಹಸ್ತಾಂತರವಾಗದಂತೆ ನೋಡಿಕೊಳ್ಳುತ್ತಾರೆ. ಈ ಹಂತದಲ್ಲಿ ಗೌಡರು ಎದುರಿಸಿದ ಸಂದಿಗ್ಧತೆ ನೈತಿಕ ತತ್ವಶಾಸ್ತ್ರದ ಒಂದು ಶ್ರೇಷ್ಠ ಪ್ರಶ್ನೆಯಾಗಬಹುದು.
ದಯವಿಟ್ಟು ಕುಮಾರಸ್ವಾಮಿ ಅವರಿಗೆ ಸುಮ್ಮನೆ ಹೇಳಿದ್ದು, ಇಂಥ ಬೇಕಾದಷ್ಟಿದ್ದಾವೆ, ಇದು ನಾನು ಓದಿದ್ದೀನಿ. ದಯವಿಟ್ಟು ಒಂದಷ್ಟು ಬಾಯಿ ಬಂದ ಮಾತಾಡ್ತಾರೆ ನಮ್ಮ ವಿರುದ್ಧ, ಓದ್ಕೊಳ್ಳಿ ಇದನ್ನ. ದೇವೇಗೌಡರ ಆತ್ಮಕಥೆ ಓದ್ಕೊಳ್ರಪ್ಪ, ಗೊತ್ತಾಗುತ್ತೆ ನಾವು ಯಾಕೆ ಕುಮಾರಸ್ವಾಮಿ ಅಷ್ಟು ವಿರೋಧ ಮಾಡ್ತೀವಿ ಅಂತ, ಸಿಟ್ಟಿದೆ ಅಂತ ಅರ್ಥ ಆಯ್ತಾ? ಕುಮಾರಸ್ವಾಮಿ ಓದಿಸಿ, ಅವ್ರು ಮಾಡಿರುವ ಸ್ವಾರ್ಥ ರಾಜಕಾರಣ ಮುಂದೆ ಅದು ಫಲಿಸಬಹುದಾದಂಥ, ಕರ್ನಾಟಕದಲ್ಲಿ ಘಟಿಸಬಹುದಾದಂಥ ಒಂದು ಅಸಹ್ಯ ನಿಮ್ಗೆ ಅರ್ಥ ಆಗುತ್ತೆ. ನಮಸ್ಕಾರ.